ನಮ್ ತಪ್ಪಾಗೈತಿ, ನಮ್ ಹುಡುಗರು ಕಳಿಸಿದ ಹುಡುಗರೆಲ್ಲ ಸಮ್ಮುಖವಾಗಿ ಇನ್ನು ಮುಂದೆ ಹಿಂಗ ಆಗಂಗಿಲ್ಲ. ಈ ಮುಂದಾದ್ರೂ ಮಾವಾಳ ಗತೆ ಬಂದು ಇನ್ನು ಮುಂದಾದ್ರೂ ಮಾವಾಳ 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 ಗತೆನ ಕಾರ್ಯಕ್ರಮ ಮಾಡ್ತು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಯಪ್ಪ, ಏನೋ ಆಗೈತಿ ಅವಂಗ. ಏ ಅವಾ ಬಾ ಬಾ, ಈ ನಮನ ಹೋಗ್ಕೊಳತ್ತ ಅಂದ ಮ್ಯಾಲ್ತ. ಏ ಹಾವು ಕಡ್ದೈತಿ. ಏ ಹಾವು ಇದ್ರ ಬರ್ರಿ. ಅವಾ ಅವಾ ಅವಾ, ಅಯ್ಯೋ. ಏ ಸಬಾ ಇಡ್ಸಿ ಮೊಮ್ಮಗನ ಹಂಗ್ಯಾಕ್ ಹೋದ್ರ ಆಯ್ತದ?
ಅಯ್ಯೋ,
ಏನಾತು?
ಗಾತಾತು ಯಪ್ಪ,
ಏನಾತು?
ಗಾತಾತು ಯಪ್ಪ, ಗಾತಾತು
ಏ ಏನಾತು ಹೇಳು.
ಯಪ್ಪ. ಏನ್ ಹೇಳು, ಯಾ ಬಾಯ್ಲರೆ ಹೇಳು.
ಏ ಮುಕ್ಕುಳಿಲ್ಲ ಅಂತ ಹೇಳಬೇಡ, ಬಾಯ್ಲಿನ ಹೇಳು.
ಹೇಳ್ರ, ಎಲ್ಲ ಉತ್ತರ ಕರ್ನಾಟಕದಾಗೆಲ್ಲ ಸಂತೋಷ ಸುದ್ದಿ ಐತೆ, ಆದ್ರ
ಏನಾರಿ ಹೇಳಿ ಸಾಯುವ, ನೀ ಯಾಕೆ ಅಳಾತಿ?
ನನಗ ಮಾತ್ರ ಕೆಟ್ಟದ್ದಾತು.
ಇನ್ನು ಚಪ್ಪಲ ತಗೊಂಡ್ ನಾ ಬಡ್ಕೊಲಿ, ನಿನ್ನ ಬಿಡಿಲೋ? ಏನಾಗುದು ಹೇಳು ಮಾರಾಯ.
ಹಂಗಲ್ಲೋ, ಮೊದಲ ಪರಸು ಕೋಲೂರ ಮತ್ ಮಾಳು ನಿಪನಾಳ ಕಡ್ದಾಡಿರ
ಕರ್ದಾರಿಲ್ಲ, ಎಲ್ಲರಿಗೂ ಗೊತ್ತೈತಿ, ನೀ ಏನ್ ದೊಡ್ಡ ಹೇಳೈತಿ?
ಕಡ್ದಾಡಿರ. ಅವಾಗ ನಮ್ಮ ಹುಡುಗಿ ಏನಂದಳು, ನಾನ ಮಾಳು ನಿಪನಾಳ ಅಭಿಮಾನಿ, ಮತ್ತ ನೀನ ಪರಸು ಕೋಲೂರ್ನ ಅಭಿಮಾನಿ, ನಮಗಿಬ್ಬರಿಗೆ ಹೊಂದಾಣಿಕಿಲ್ಲ, ಅವ್ರು ಅವ್ರಿಬ್ರು ಜಗಳಾಡಿದಾರ ಅಂದಳ.
ಹಾ ಹಾ ಅಂದಾಳು.
ಅಣ್ಣಂತ್ಲೆ ಆಕಿ ನಾನು ಅಂದ ಕೈ ಬಿಟ್ಟು ಹೋಗ್ಯಾಳ.
ಹಾ
ಮತ್ ಒಂದಾದ್ರ ಬರ್ತಂತ ಹೇಳಿಳ.
ಹಾ
ಅದ್ರ ಮೇಲೊತ್ ಮಣ್ ಮತ್ ಪೈಲ ಬಡ್ದಾಡ್ರ ಅವ್ರ.
ಹಾ
ಅವಾಗ ಮತ್ತ ಒಂದ್ ಆಗಾಕತ್ತೇಳ, ಅವಾಗ ಮತ್ ಬಿಟ್ಟು ಹೋದಳ.
ಹಾ ಹಾ
ಈಗ ಈಗ ಮತ್ತ ಅವ್ರಿಬ್ರು ಒಂದಾಗ್ಯಾರ. ಆದ್ರ ಈಗ ಆಕಿ ಹೋಗಿ ಗಂಡನ ಮನಿ ಹೆಗ್ಗನ ಮರಿ ಅಂತ ಏಳೆಂಟು ಹಾಡ್ಕೊಂಡ್ ಕೂತಾಳ. ಅವ್ನ ಅಟ್ಟು ತಗೊಂಡ್ ಬರ್ತಾನೆ ಅನ್ನತ್ತಾಳ.
ಸಾಕು ಹೇಳ, ಜಪಾನ್ ಮಾಡಕೇನಿ.
ಅಟ್ಟೆಲ್ಲ ತಗೊಂಡೇನು ಹೊಯ್ಕೊಂಡೋನಪ್ಪ. ಮೊದಲ ನಮ್ಮ ಹುಡುಗಿ ಬಾಯಿ ಹಂಗಿತ್ತು, ಈಗೆಲ್ಲ ಸಮುದ್ರ ಸಮುದ್ರ ಆದಂಗ ಆಗೈತಿ. ಏನು ಏನು ಬಾಳೆ ಮಾಡವಕಿ ಎಂಬಾಲ ಯಪ್ಪ. ನನ್ನ ಬಾಳೆ ಎಲ್ಲ ನೀರ ಬಿಟ್ಟಾತು. ಇರೋದು ಒಂದ ಹುಡುಗಿನ ಪ್ರೀತಿ ಮಾಡೀನೋ ಯಪ್ಪ, ಭಾಳ ಚಂದ ಇತ್ತು, ಕಡ್ಡಿ ಪಿಟ್ಗೆ ಹಂಗ.
ಮತ್ತೆ ಈಗ ಹೆಂಗ ಆಗ್ಯಾಳ ಆಕೆ?
ಈಗೆಲ್ಲ ಆಣಿ ಮರಿ ಆಗಿದಾಳು, ಏನ್ ಮಾಡ್ಲು, ಸಾಕಾತಪ್ಪ. ಅಂದ ಒಂದ್ ಆಗಿದ್ರ ನಾವು ಒಂದ್ ಹಾಕಿದ್ದು. ಪ್ರೀತಿ ಪ್ರೇಮ ತಾಜ್ ಮಹಲ್ ಕರ್ಕೊಂಡ್ ಹೋಗ್ಬೇಕು ಅನ್ನೋ ಭಾಳ ಆಸೆ ಇತ್ತು ದೋಸ್ತ, ಏನ್ ಮಾಡ್ಲು ಯಪ್ಪ.
ತಾಜ್ ಮಹಲ್ ಕರ್ಕೊಂಡ್ ಹೋಗ ಮಸಡಿ ಮಾರ್ಯಾವಣ. ತಾಜ್ ಮಹಲ್ ಎತ್ತ ಮಾರ್ಯಾಗೈತನ ಗೊತ್ತಿಲ್ಲ, ತಾಜ್ ಮಹಲ್ ಕರ್ಕೊಂಡ್ ಹೋಗ.
ಅದನ್ನ ನೋಡಕ್ಕಾಗೆ ಹೋಗಾರದ್ದುನು. ಈಗ ಏನ್ ಮಾಡ್ಲು ಯಪ್ಪ, ನಾ ಉರ್ಲಕ್ಕುರವು.
ನೆತ್ತ ಲಬ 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 ಎಣ್ಣೆ ಹಚ್ಚಿ ಮ್ಯಾಲ್ತ ಮಾರ್ಯ ನಿತ್ತು ಹೊಯ್ಕೋ.
ಯಾಕ
ಮತ್ ನೀನಾಯ್ತಿಲ್ಲ ಏನ್ ಮಾಡ್ಲತ್ತಿಲ್ಲ, ಅದಕ್ಕಾಗಿ ಹೇಳ್ನೆ.
ಅವ್ರ ಯಾಕೆ ಒಂದಾದ್ರ ಈಗ?
ಓ ಒಂದಾಗ್ಲತ್ತಲ್ಲ ಎಷ್ಟೋ ಮಂದಿ ಬಡ್ಕೊಳತ್ರು, ಈಗ ಒಂದ್ ಆಗಂತ್ಲಿ ಯಾಕೆ ಒಂದಾದ್ರ ಕೇಳತ್ತಿಲ್ಲ ಕಿಸಬಾಯೇ.
ಮತ್ ಹೌದು, ನಮ್ ನಮ್ ಪ್ರೀತಿ ದೂರ ಮಾಡ್ರ ಅವ್ರ.
ನೀವು ಹೋಗಿ ಹೇಳ್ಬೇಕಲ್ಲ ಮಾಳು ನಿಪನಾಳಗ ಪರ್ಸು ಕೋಲೂರ್ಗ ಕಾಲು ಬಿದ್ದು ಹೇಳ್ಬೇಕ್ರಿ.
ಯಪ್ಪ, ಹಿಂದ ಎಷ್ಟೋ ಡೈಲಾಗ್ ಮಾಡಿದನ್ನ, ಯಾವ ಡೈಲಾಗ್ ವೈರಲ್ ಆಗ್ಯಾವ ಅವ್ರು ಹಿಂದ. ಅವಾಗ ದಾತ್ ತಗೋಲಿಲ್ಲ ಅವ್ರ.
ನೀ ಡೈರೆಕ್ಟ್ ಹೋಗಿ ಹೇಳ್ಬೇಕು, ಡೈಲಾಗ್ ಮಾಡ್ರಿ. ನಿನ್ನ ಮಸಡಿ ಯಾವ್ದು ಮಕ ಯಾವ್ದು ಏನ್ ಗೊತ್ತಾಗಲ್ಲ ಕಿಸಬಾಯಿ.
ಮಾಳು ನಿಪನಾಳ ಆಟ ಆದ್ರೂ ಟೇಟಸ್ ಇಟ್ಟಿದ್ದ ನೋಡಿದಾನೆಲ್ಲ, ಆದ್ರೂ ಒಂದಾಗ್ಲಿಲ್ಲ. ಮಾತಾತ್ರ ಮೇಲೆ ಕಡ್ದಾಡ್ರು.
ಓ ಯಪ್ಪ, ಅಳಬ್ಯಾಡ ಗಪ್ಪ, ನೀ ಅಳಬ್ಯಾಡ, ಓ ಸಂತಾಪ್ ಮಾಡ್ಕೋಬೇಡ ಓ ಮರಯ.
ಹೊಟ್ಯಾಗ ಸಂತಾಪಲ್ಲು, ಬಂಗಾರತ್ತ ಹುಡುಗಿನ ಬಿಟ್ಟು ಕೊಟ್ಟಿಲ್ಲ ಇವ್ರ ಸಲುವಾಗಿ, ಇದು ನನಗ್ ಸಂತಾಪ. ಅಯ್ಯೋ
ಈಗ ಏನಾರ ಅಂತಾಳಾಕಿ?
ಯಪ್ಪ, ಈಗ ಅನ್ಬಾರ್ದೆಲ್ಲ ಅಂದಳು. ಇಲ್ಲಿ ನೋಡಿಲಿ ಕೇಳಿಲ್ಲ.
ಮಾತು ಕೊಟ್ಟಂತೆ ನಾ ಬರ್ತೇನೆ. ನನಗೇನು ಭಾಳ ಇಲ್ಲ ಈಗ, ಎಂಟು ಮಕ್ಳು ಅದಾವು, ಒಂಬತ್ತನೇದು ಹೊಟ್ಟಿಲಿ ಅದಾನ. ಬರ್ತೇನಲ್ಲ, ಒಟ್ರು ಕೂಡಿ ಇರೋಣ್ರಿ.
ಏನು ಈಕಿ ಹಿಂಗ ಅನ್ನತಾಳ? ಮತ್ತೆ ನಿನ್ನ ಮುಂದ ಗತಿ?
ಗಂಗಾವತಿನೋ ಯಪ್ಪ, ಆಕೆ ಮ್ಯಾಲ ತಪ್ಪೆ ಇಟ್ಕೊಂಡ್ ಕೂತೀನೋ. ಫೋನ್ ಸತಿ ಕೆಬಸಲಿಲ್ಲ ಅವ್ರು ಒಂದಾಗು ಮಟ. ಅವ್ರು ಒಂದಾದ ಮೇಲೊತ್ತು ನನಗೆ ಮಾತು ಕೊಟ್ಟಿಲ್ಲ. ಎಟ್ಟಾದ್ರೂ ಬಂದು ನಿನಗೆ ಒಂದು ಕಿಸ್ ಹೊಡೆದ ನಿನ್ನ ಮದುವೆ ಮಾಡ್ಕೋರಕ್ಕೆ ನಾನತ್ತ ಹೇಳಿಳು. ಇಂದಲ್ಲ ನಾಳೆ ಒಂದು ಅಕ್ಕಳತ್ತೇಳಿ ಆಕಿ ಹೇಳಿಳು, ನಾನು ಹೇಳೀನಿ.
ಈಗ ಕಿಸ್ಸರ ಕೊಟ್ಟು ಬರೋಗಲ್ಲ ಒಂದಾಗದ್ರ ಕೆರವಾಳಕ್
ಯಪ್ಪ, ಕಿಸ್ ಏನು ಕೊಡ್ತೀನೋ, ಎಲ್ಲ ಬೇರೆ ಕಡೆ ಐತಿ. ಛೇ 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 ಛೇ. ಹ್ಞೂ, ಇದಕ್ಕೆ
ಇದ್ದಾಗ ಕಿಸ್ ಕೊಟ್ಟು ಇಟ್ಕೊಂಡಿರ ಇದೆಲ್ಲ ಯಾಕಾಕತ್ತು ಅಳುದ?
ಈಗ ಹೆಂಗೆ ಮಾಡೋದು, ನನಗೊಂದು ದಾರಿ ಹೇಳು. ಈಗ ಆಕಿ ಬರ್ತಾನ ಅನ್ನತ್ತಾಳ, ಒಂದಾದ್ರ ಬರ್ತಾನ ಅಂತ ಅಂತಾಳ. ಮದ್ವೆ ಯಾಕೆ ಮಾಡ್ಕೊಂಡಿನಿ ಅಂತ ಕೇಳೋಣ. ನಾ ಮದ್ವೆ ಆಗ್ಲಿ ಬಿಡ್ಲಿ, ಅವ್ರಿಬ್ರು ಒಂದಾದ್ರ ನಾ ಬರ್ತಾನ ಅಂತ ಅಂತಾಳ.
ಮತ್ ಮದ್ವಿ ನೀ ಮಾಡ್ಕೋಬೇಕು,
ಅವಾಗ ಆಕಿ ಒಪ್ಪಣೆ ಕೊಡ್ಲಿಲ್ಲ.
ಬ್ಯಾರೆ ಆದ್ರೆ ಸಿಗದಿಲ್ಲ ನಿನ್ನ ಮಸಡಿಗೆ.
ಬ್ಯಾರೆದೆಲ್ಲೋ ಆಕೆ ಚಂದದಾಳ ಅಂದ್ ಇಷ್ಟಪಟ್ಟನ್ನ.
ಆಕೆ ಕೂತ್ ಹೋಗ್ಯಾಳೋ, ನೀ ಕೂತಿ ಗೆಣಸು ಕೆರ್ಕೋತ.
ಈಗ ಬರ್ತಾನನ್ನತ್ತಾಳು.
ಈಗ ಕರ್ಕೊಂಡ್ರೆ ಬರೋಗಾಕೋ.
ಆಕೆ ಬರ್ತಾನಂತಾಳು, ಹುಡುಗರ್ನ ಕರ್ಕೊಂಬರೋಣ ಅಂತಾಳ.
ಮರಿ ಅಲ್ಲೇ ಬಿಡು, ಆಡ್ಕಳಿಗೆ ಒಂದು ಜಕ್ಕೊಂದು ಬರೋಗ. ಯಪ್ಪ, ನನಗ ಅದೆಲ್ಲ ಬೇಡ. ಹಂದಿ ಮರಿಗೈತಕ್ಕ ಅವನವನು ಎಂಟು ಹಡ್ಕೊಂಡ್ ಕೂತಾಳ, ಅದ್ರಾಗ ಮತ್ತೆ ಹೊಟ್ಟಿಲಿ ಅದಾಳ. ಅವನ್ನೆಲ್ಲ ತಗೊಂಡ್ ನಂದ ನನಗ ಊಟದ ಗತಿ ಇಲ್ಲ, ಹೆಂಗ ಮಾಡ್ಲು ಅಣ್ಣ? ಏ ಅಕ್ಕಿನ ಅಟ್ಟ ಅಕ್ಕಿನ ಅಟ್ಟ ಬೇಕಾಗಿದ್ದಾಳು. ಹಂದಿಗತೆ ಎಂಟು ಮಕ್ಕಳು ಆಡ್ತಾಳ, ಅವನವನು ಮತ್ತೆ ಹೊಟ್ಟಿಲಿ ಅದಾಳು.
ಹಡದ್ರ ಐಡಿ ಒಳಗೆ ಕರ್ಕೊಂಡ್ ಬರೋಗ ಮೊದಲೇ ಹೆಣ್ಣು ಸಿಗುವಲು.
ಏ ನನಗ ಒಬ್ಬಗ ತಿನ್ನಾಕ ಕೂಳಿಲ್ಲ, ಬಂದ್ರ ಆಕಿ ಒಬ್ಬಕ್ಕೆ ಬರ್ಲ. ಅಟ್ಟೆಲ್ಲ ಮಕ್ಕಳ ತಗೊಂಡ್ ನಾ ಏನ್ ಮಾಡ್ಲಿ ಅವನ?
ಮಕ್ಕಳ ಹಡ್ದಕ್ಕಿ ಬೇಕು, ಮಕ್ಕಳು ಬೇಡ ಅಂದ್ರೆ ಹೆಂಗಲೇ ನಿಂದ? ಕೋಟಿಗೆ ಹಾಕೊಂಡ್ ನಡಿ, ಒಮ್ಮೆ ಏನಾಕೈತಿ ಆಗಲಿ.
ಕೋಟಿಗೆ ಯಾಕೆ ಹೋಗಿ ಬರ್ತಾನಂತಳ.
ಅದನ್ನು ಮಕ್ಕಳು ಬೇಡ ಅಂತೇಳಿ ಕೋಟಿಗೆ ಹಾಕಕ್ಕೆ ನಡಿ.
ಆಕಿ ಮಕ್ಕಳ. ಆಕಿ.